Hi hello, welcome back to my YouTube channel Sandhya Cooking and vlogs. ನಮಸ್ಕಾರಗಳು ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಇವತ್ತಿನ ನೋಡಿ ಶುರು ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವೀಡಿಯೋ ಮಾಡೋದಕ್ಕೆ ನಮಗೂ ಕೂಡ ಪ್ರೋತ್ಸಾಹ ಸಿಗುತ್ತೆ. ಅದೇ ರೀತಿ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಖಂಡಿತವಾಗಿ ಅದೇ ರೀತಿ ಮಾಡೋದಕ್ಕೆ. ಇವತ್ತು ಬೆಳಗ್ಗೆನೆ ಬೇಗ ಎದ್ಬಿಟ್ಟು, ಶುಕ್ರವಾರದ ಲಾಗ್ ಆಗಿರುತ್ತೆ ಇದು. ಇವತ್ತು ಏಕಾದಶಿ ಇದ್ದಿದ್ದ ಕಾರಣ ಬೇಗನೆ ಎದ್ದಿದ್ದೀನಿ. ನಾನು ಎದ್ದಿದ್ದು 3:30ಗೆ ಎದ್ದಿದ್ದೆ. ಇನ್ನು 5 ಗಂಟೆ ಅಷ್ಟೊತ್ತಿಗೆಲ್ಲ ಕ್ಲೀನ್ ಮಾಡಿಕೊಂಡು ಬೆಳಗ್ಗೆನೆ ಪೂಜೆ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಉದಾಸೆಲ್ಲ ಸಾರಿಸ್ಕೊತಾ ಇದ್ದೀನಿ. ಇವತ್ತು ಏಕಾದಶಿ ಆಗಿರೋದ್ರಿಂದ ಕಲರ್ಸ್ ಎಲ್ಲ ಹಾಕ್ಬಿಟ್ಟು ಪೂಜೆ ಮಾಡ್ಕೊತಾ ಇದ್ದೀನಿ. ರಾಯರಿಗೆ ಅಭಿಷೇಕನೂ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು ಅಭಿಷೇಕ ನೀರಿನಿಂದ ಅಭಿಷೇಕ ಮಾಡ್ಕೊತಾ ಇದ್ದೀನಿ. ಏಕಾದಶಿ ದಿವಸ ಯಾವುದೇ ರೀತಿ ಹಾಲು, ಮೊಸರು, ತುಪ್ಪದಿಂದ ಎಲ್ಲ ಅಭಿಷೇಕ ಮಾಡಬಾರ್ದು. ಬರೀ ನೀರಿನಿಂದ ತುಳಸಿ ದಳಗಳಿಂದ ಪೂಜೆ ಮಾಡಬೇಕಾಗುತ್ತೆ. ಹಾಗಾಗಿ ಅಭಿಷೇಕ ಎಲ್ಲ ಮಾಡಿದ್ಮೇಲೆ ರಾಯರಿಗೆ ತುಳಸಿಯನ್ನು ಇಟ್ಟು ಪೂಜೆ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ನಾವು ರಾಯರಿಗೆ ಪೂಜೆ ಮಾಡೋದಕ್ಕಿಂತ ಮುಂಚಿತವಾಗಿ ಮನೆ ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಮಾಡಿ, ಗಣೇಶನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಮಾಡಬೇಕಾಗುತ್ತೆ. ಮೀನು ಬೆಳಗ್ಗೆನೆ ಪೂಜೆ ಮಾಡ್ಕೊತಾ ಇದ್ದೀನಿ. 5:30 ಅಷ್ಟೊತ್ತಿಗೆ ಪೂಜೆ ಕಂಪ್ಲೀಟ್ ಆಯಿತು ಬ್ರಾಹ್ಮಿ ಮುಹೂರ್ತದಲ್ಲೇ. ಇನ್ನು ಪೂಜೆ ಎಲ್ಲ ಕಂಪ್ಲೀಟ್ ಮಾಡಿ ನಮ್ಮ ದೇವರನ್ನು ನೋಡ್ಬೇಕಾದ್ರೆ ಸಿಗೋ ಆನಂದನೇ ಬೇರೆ ನನಗಂತೂ. ನಮ್ಮ ಮನೆ ಮುಂದೆನೇ ಇರುವ ಗೋಪುರದ ಲೈಟ್ಸ್ ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ನಾನು ಕೂಡ ಇನ್ನು ಧ್ರುವನ್ ಕೂಡ ಪೂಜೆ ಮಾಡ್ಬೇಕನ್ನ ಎದ್ಬಿಟ್ಟ, ಹಾಗಾಗಿ ಸೋಫಾ ಮೇಲೇ ಮಲ್ಕೊಬಿಟ್ಟ ಅವನು. ಇನ್ನು ಅವನು ಎದ್ದ ಅಂತ ಅವ್ರ ತಮ್ಮನೇ ಎದ್ದ, ಅವನು ಕೂಡ ಮಲಗಿಸ್ದೆ. ಮಲ್ಕೊಂಡು ಎದ್ದೊಳೋಷ್ಟೊತ್ತಿಗೆ ನಾನು ಚಿತ್ರಾನ್ನ ಎಲ್ಲ ಮಾಡಿಕೊಂಡೆ. ಇನ್ನು ಸ್ಕೂಲ್ ಕೂಡ ರೆಡಿ ಆದ ಆಲ್ರೆಡಿ. ಚಿನ್ಮಯ್ ಕೂಡ, ಸಾರಿ ಧ್ರುವನ್ ಕೂಡ ರೆಡಿ ಆಗಿ ಆಲ್ಮೋಸ್ಟ್ ಅವನೇ ರೆಡಿ ಆಗ್ತಾನೆ. ನನಗೆ ಅದೇ ರೀತಿ ತೊಂದರೆನೂ ಕೊಡೋದಕ್ಕೆ ಹೋಗಲ್ಲ ಸ್ಕೂಲ್ಗೆ ಹೋಗೋದಕ್ಕೆ. ಪಾಪ ನನಗಿಂತ ಫಸ್ಟ್ ಎದ್ದೊಳಕ್ಕೆ ಟ್ರೈ ಮಾಡ್ತಾನೆ. ಆಲ್ಮೋಸ್ಟು 7:35ಗೆ ವ್ಯಾನ್ ಬಂದರೆ ಇವನು ಆಲ್ಮೋಸ್ಟ್ 6 ಓ ಕ್ಲಾಕಿಗೆ ಅವನಾಗ ಅವನೇ ಎದ್ಬಿಡ್ತಾನೆ. ಅವನೇ ಎದ್ದು ಬುಕ್ಸ್ ಎಲ್ಲ ಜೋಡಿಸ್ಕೊಂಡು ರೆಡಿಯಾಗಿ ಫುಲ್ ಪ್ಯಾಕಪ್ ಅವನೇ ಮಾಡಿಕೊಂಡು, ನಾನು ತಿಂಡಿ ಒಂದು ಕೊಡಬೇಕು ಅಷ್ಟೇ, ಅದಕ್ಕೆ ಕಳಿಸ. ಆದ್ರೂ ವ್ಯಾನು ಇವಾಗ ದೇವಸ್ಥಾನದಲ್ಲಿ ಪೂಜೆ ಇರೋದಕ್ಕೆ ವ್ಯಾನ್ ಈ ಕಡೆ ನಮ್ಮ ರೋಡಿಗೆ ಬರಲಿಲ್ಲ, ಆಪೋಸಿಟ್ ರೋಡಿಗೆ ಬಂತು. ಹಾಗಾಗಿ ಅಲ್ಲಿಗೆನ ಓಡೋದ. ಅವನಿಗೆ ಟೆನ್ಷನ್, ವ್ಯಾನ್ ಎಲ್ಲೋ ಹೋಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ನಿಧಾನಕ್ಕೆ ಹೋಗು ಅಂತಲೇ ಹೇಳ್ತಾಯಿದ್ರು, ಕೇಳ್ತಿಲ್ಲ. ನಾನು ಲೊಕೇಶನ್ ನೋಡ್ಕೊಂಡು ಹೇಳ್ತಿದ್ದೀನಿ ಬರ್ತೈತಿರು ಅಂತ ಹೇಳಿಬಿಟ್ಟು, ಇಲ್ಲ ಓಡೋಗ್ತೀನಿ ಅಂತ ಓಡೋಗ್ತಿದ್ದ. ಇನ್ನು ಧ್ರುವನ್ಗೆ ವ್ಯಾನ್ ಬಿಟ್ಟು ನಾನು ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಇವಾಗ ಶಿವರಾತ್ರಿಗೆಲ್ಲ ರೆಡಿ ಆಗಿದೆ. ಕಂಬಿಗಳೆಲ್ಲ ಹಾಕ್ಕೊಂಡು ಹೋಗೋದಕ್ಕೂ ಬರೋದಕ್ಕೆಲ್ಲ ರೆಡಿ, ಕಂಪ್ಲೀಟ್ ರೆಡಿ ಆಗಿದೆ. ಇನ್ನು 9:30ಗೆ ಪೂಜೆ ಇದೆ, ಹಾಗಾಗಿ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಹೋಮ ಇತ್ತು, ಹಾಗಾಗಿ ಇನ್ನು ಅಮ್ಮನವ್ರಿಗೆ ಅಭಿಷೇಕ ಎಲ್ಲ ಮಾಡ್ತಾಯಿದ್ರು ಒಳಗಡೆ. ಇನ್ನು ನಾನು ಹೋದಾಗ ಅಭಿಷೇಕ ಮಾಡ್ತಾಯಿರೋದ್ರಿಂದ ಅರ್ಚನೆನೂ ಮಾಡಿಕೊಟ್ರು. ಇನ್ನು ಗಣೇಶ, ಸುಬ್ರಹ್ಮಣ್ಯ ಸ್ವಾಮಿ, ಶಿವ ಎಲ್ಲ ಒಂದೇ ಹತ್ರ ಇರೋದ್ರಿಂದ ನಮ್ಮ ಬೆಳಗ್ಗೆ ನೋಡೋದ್ರಿಂದ ಮೈಂಡ್ ಫ್ರೆಶ್ ಆಗುತ್ತೆ. ನಾನು ಇಷ್ಟೊಂದು ಸ್ವಲ್ಪ ದಿನದಿಂದ ಮೈಂಡ್ ಫುಲ್ಲು ಬ್ಲ್ಯಾಂಕ್ ಆಗೋಗ್ಬಿಟ್ಟಿತ್ತು, ಯಾಕಂದರೆ ಸ್ವಲ್ಪ ಹಾರ್ಟ್ ಆಗೋಗಿತ್ತು. ಹಾಗಾಗಿ ನಾನು ತುಂಬ ವೀಡಿಯೋಸ್ಗಳು ಹಾಕಿಲ್ಲ. ಇವಾಗ ಹೋಮ ಇರೋದಕ್ಕೆ ಎಲ್ಲ ಕೂಡ ರೆಡಿ ಮಾಡ್ಕೊತಾರೆ, ಜೋಡಿಸ್ಕೊತಾ ಇದ್ದಾರೆ. ಸೊ ನಿಮ್ಗೆ ಇಂಪಾರ್ಟೆಂಟ್ ವಿಷಯ ಹೇಳಬೇಕಿತ್ತು, ನೋಡ್ಕೊ ಬನ್ನಿ.
ಸ್ಕೂಲಿಗೆ ಹೋದರು, ನಾನು ಕೂಡ ಸ್ವಲ್ಪ ಫ್ರೀ ಆದೆ. ನಮ್ಮ ಹಸ್ಬೆಂಡ್ ಕೂಡ ಕಂಪ್ನಿಗೆ ಹೋದರು. ಅವ್ರು ಹೋಗೋವರೆಗೂ ಸ್ವಲ್ಪ ಏನು ಕೆಲಸನೂ ಮಾಡ್ಕೊಳೋದಕ್ಕಾಗಲ್ಲ ಕಂಪ್ಲೀಟಾಗಿ. ಹಾಗಾಗಿ ಇನ್ನೊಂದೇನು ಅಂದರೆ, ನಾವು ಮನೆ ಶಿಫ್ಟ್ ಮಾಡ್ತಾ ಇದ್ದೀವಿ. ಇವಾಗ ಪ್ರೆಸೆಂಟ್ ಇದ್ದೀವಲ್ಲ, ಇಷ್ಟು ದಿನ ವ್ಲಾಗ್ ಮಾಡ್ತಿದ್ನಲ್ಲ, ಆ ಮನೆ ಬಿಟ್ಟು ಬೇರೆ ಮನೆಗೆ ಹೋಗ್ತಾ ಇದ್ದೀವಿ. ಆ ಥರ ಇದೆ ಅಂತ ಹೇಳ್ಬಿಟ್ಟು ನಿಮಗೆ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈ ಮನೆ ನಾನು ಒಂದ್ಸತಿ ನಿಮಗೆ ಕಂಪ್ಲೀಟಾಗಿ ತೋರಿಸಿಲ್ಲ, ಹಾಗಾಗಿ ಒನ್ ಟೈಮ್ ತೋರ್ಸೋಣ ಅಂತ ಹೇಳ್ಬಿಟ್ಟು ಎಷ್ಟು ಬಾಡಿಗೆ ಕೊಡ್ತಾ ಇದ್ದೀವಿ, ಎಷ್ಟಿದೆ ಈ ಪ್ರೈಸ್ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಬನ್ನಿ ಮನೆ ನೋಡೋಣ ಈ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಇದು ಹೊರಗಡೆಯಿಂದ, ಇದು ಬಂದು 5th floor ಇದೆ. ನಾವು ಸ್ಟಾರ್ಟಿಂಗ್ ಬಂದಾಗ ಒಂದು ಫ್ಲೋರ್ ಅಷ್ಟೇ ಇದ್ದಿದ್ದು ಮನೆ. ಈಗ ರೀಸೆಂಟಾಗಿ ಒಂದು 15 ಡೇಸ್ ಬ್ಯಾಕ್ ಗೃಹ ಪ್ರವೇಶ ಆಯಿತು ಮನೆದು ಅಷ್ಟೇ. ಇನ್ನೂ ಕೂಡ ಜಾಸ್ತಿ ದಿನ ಎಲ್ಲ ಆಗಿಲ್ಲ. ಫಸ್ಟ್ ಫ್ಲೋರ್ ಮಾತ್ರನೇ ಇದ್ದಿದ್ದು ಆವಾಗ. ನಾವು ಫಸ್ಟ್ ಫ್ಲೋರಲ್ಲಿ ಫಸ್ಟ್ನೇ ಮನೆಯೇ ಇರೋದು. ಇನ್ನು ಇದು ಎಂಟ್ರೆನ್ಸ್ ಆಗಿರುತ್ತೆ ನೋಡಿ. ಇಲ್ಲಿ ಪಾರ್ಕಿಂಗ್ ಜಾಗ ಬಿಟ್ಟಿದ್ದಾರೆ, ಬೈಕ್ಸ್ ಎಲ್ಲ ನಿಂತ್ಕೊಳೋದಕ್ಕೆ ಸ್ವಲ್ಪ ಈ ಥರ ಇದೆ. ಇದು ಚಿಕ್ಕದೊಂದು ಒಂದು home tour ಆಗಿರುತ್ತೆ ಅಷ್ಟೇ. ನಾನು ಇವಾಗ ನಾನು ಖಾಲಿ ಮಾಡಿದ್ಮೇಲೆ ತಿರ್ಗಾ ನಿಮಗೆ ಮತ್ತೆ ಎಲ್ಲ ತೋರ್ಸೋದಕ್ಕೆ ಆಗಲ್ಲ ಅಂದ್ಬಿಟ್ಟು ಇವಾಗ ಕಂಪ್ಲೀಟಾಗಿ ಒಂದು ಟೈಮ್ ತೋರಿಸ್ಬಿಡೋಣ ಯಾವ ಥರ ಇದೆ, ನಾವು ಇರೋ ಸ್ಟೇ ಆಗಿರೋ ಮನೆ ಯಾವ ಥರ ಇದೆ ಅಂತ ಅಂದ್ಕೊಂಡಿದ್ದೀನಿ. ಇದು ನೋಡಿ ಎಂಟ್ರೆನ್ಸ್. ನಾನು ಇಲ್ಲಿ ವಿಳೆದೆಲೆ ಇಟ್ಕೊಂಡಿದ್ದೆ, ತುಂಬಾ ತುಂಬ ಚೆನ್ನಾಗಿ ಬರ್ತಿತ್ತು. ಆಲ್ರೆಡಿ ಒಂದು ವರ್ಷದಿಂದ ಇಟ್ಕೊಂಡಿದ್ದೆ, ಚೆನ್ನಾಗಿ ಬರ್ತಿತ್ತು. ಕಳ್ಸೋಕ್ಕೆಲ್ಲ ಅದೇ ಯೂಸ್ ಮಾಡ್ತಾ ಇದ್ದೆ. ಆದರೆ ಈಗ ಸ್ವಲ್ಪ ಹಾಳಾಗ್ಬಿಟ್ಟಿದೆ, ಯಾಕೋ ಗೊತ್ತಿಲ್ಲ ಏನಾಯಿತು ಅದಕ್ಕೆ ಅಂತ ಹೇಳಿಬಿಟ್ಟು. ನೋಡಿ, ನಮ್ಮದು ಅಷ್ಟೊಂದೆಲ್ಲ ಅಷ್ಟು ಚೆನ್ನಾಗಿಲ್ಲ. ಮಕ್ಕಳು ಸ್ವಲ್ಪ ಅಲ್ಲಿ ಇಲ್ಲಿ ಪೆನ್ನು ಪೆನ್ಸಿಲ್ ಎಲ್ಲ ಗೀಚಿದ್ದಾರೆ, ನೋಡ್ಕೋಬೋದು ನೀವು, ಏನು ಅನ್ಕೊಳೋದಕ್ಕೆ ಹೋಗಬೇಡಿ. ನೋಡಿ, ಇದು ಹಾಲು. ಈ ಹಾಲಲ್ಲಿ ಸ್ಟಾರ್ಟಿಂಗೇ ಸೋಫಾ ಹಾಕ್ಕೊಂಡಿದ್ದೀವಿ. ಆಲ್ಮೋಸ್ಟ್ ಇವಾಗ ಸೂಟ್ ಕೇಸ್ ಎಲ್ಲ ರೆಡಿ ಆಗಿದೆ. ಇನ್ನು ಬಟ್ಟೆ ಸೀರೆಗಳೆಲ್ಲ ಇದರಲ್ಲೇ ಇಟ್ಕೊಬಿಡೋಣ ಅಂತ ಹೇಳಿಬಿಟ್ಟು ತೊಳೆದು ಇಟ್ಟಿದ್ದೀನಿ, ಎತ್ತಿಟ್ಕೊಳೋಣ ಅಂತ ಹೇಳಿಬಿಟ್ಟು. ನೋಡಿ, ಇದು ನಾನು ಟ್ರೈಪ್ಯಾಡ್ ಯೂಸ್ ಮಾಡೋ ಅಂಥದ್ದು ಇಲ್ಲೇ ಇಟ್ಕೊಂಡಿದ್ದೀನಿ. ಇಲ್ಲಿ ಬಾಕ್ಸಸ್ ಕೊಟ್ಟಿದ್ದಾರೆ, ಇದು ಏನನ್ನ ಇಟ್ಕೊಳೋದಕ್ಕೆ. ನನಗೆ ದೇರ್ಗೂಡ್ ಇಲ್ಲದೆ ಇರೋ ಕಾರಣಕ್ಕೆ ನಾನು ಇಲ್ಲೇ ಇಟ್ಕೊಬಿಟ್ಟಿದ್ದೆ. ನಂದಿ ಬಾಗಿಲೇ ಬರುತ್ತಲ್ಲ, ಹೇಗಿದ್ರು ಇಟ್ಕೋಬೋದು ಅಂತ ಹೇಳಿಬಿಟ್ಟು ಇಟ್ಕೊಂಡಿದ್ದೆ. ಇನ್ನು TV ಇದೆ ಇಲ್ಲಿ. ಇನ್ನು ಸ್ಟ್ರೈಟ್ ಹೋಗ್ತಾನೆ ಅಡುಗೆ ಮನೆ ಇದೆ. ಅಡುಗೆ ಮನೆ ಈ ಥರ ಬಾಕ್ಸಸ್ ಎಲ್ಲ ಇಕ್ಕಿದಾರಲ್ಲ, ಮಸಾಲೆ ಪೌಡರ್ಸ್ ಎಲ್ಲ ಅಲ್ಲಿ ಇಟ್ಕೊಂಡಿದ್ದೀನಿ. ತಟ್ಟೆ ಸ್ಟ್ಯಾಂಡ್ ಯೂಸ್ ಮಾಡ್ತೀವಿ ನಾರ್ಮಲಾಗಿ. ಇನ್ನು ಫಿಲ್ಟರ್ ಇದೆ, ಈ ಥರ ಇಟ್ಕೊಂಡಿದ್ದೀನಿ. ಜಾಸ್ತಿ ಡೆಕೋರೇಟ್ ಎಲ್ಲ ಮಾಡಿಲ್ಲ, ಯಾಕಂದರೆ ಮಕ್ಕಳು ಸ್ವಲ್ಪ ತೀಟೆ ಇರೋದ್ರಿಂದ ಏನನ ಇಟ್ರು ಸುಮ್ಮನೆ ಹಾಳು ಮಾಡ್ತಾರೆ ಅಂತ ಹೇಳಿ ಅನ್ನೋದಕ್ಕೆ ಸುಮ್ಮನೆ ಇಕ್ಕೋದಕ್ಕೆ ಹೋಗಿಲ್ಲ. ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಆಮೇಲೆ ಮಕ್ಕಳು ಹಾಳು ಮಾಡ್ಬೇಕಾದ್ರೆ ಹರ್ಟ್ ಆಗುತ್ತಲ್ಲ, ಹಾಗಾಗಿ ಏನನ್ನೂ ಇಟ್ಕೊಳಕ್ಕೆ ಹೋಗಿಲ್ಲ. ಇನ್ನು ಫ್ರಿಜ್ಜು ವಾಷಿಂಗ್ ಮಿಷಿನ್ ಅಡುಗೆ ಮನೆಯಲ್ಲೇ ಇಟ್ಕೊಂಡಿದ್ದೀವಿ. ನೋಡಿ, ಇದು ಒಂದು ರೂಮ್, ನಾವು ಇಲ್ಲೇ ಮಲ್ಕೊಳೋದು ಇದೇ ರೂಮಲ್ಲೇ. ಇನ್ನು ಜಿಮ್ ಮಾಡೋದಕ್ಕೆ ಅಂತ ನಮ್ಮ ಮನೆಯವ್ರು ಸೈಕಲ್ ಇಟ್ಕೊಂಡಿದ್ದಾರೆ. ಇನ್ನು ಹೇರ್ ಕೂಲರ್ ಅಂತೂ ಈ ಮನೆಗೆ ಬಂದಾಗಿಂದ ಯೂಸೇ ಆಗಿಲ್ಲ. ಇನ್ನು ಬೀರು ಅಲ್ಲಿ ಇಟ್ಕೊಂಡಿದ್ದೀವಿ. ನೋಡಿ, ಈ ಥರ ಸಿಂಪಲ್ ಆಗಿದೆ. ಸ್ವಲ್ಪ ಪೆನ್ನು ಪೆನ್ಸಿಲ್ ಎಲ್ಲ ಗೀಚ್ ಬಿಟ್ಟಿದ್ದಾರೆ ಮಕ್ಕಳು. ಇದೊಂದು ವಾಶ್ರೂಮು, ಡಬಲ್ ವಾಶ್ರೂಮ್ ಇರುತ್ತೆ ಈ ಮನೆಗೆ. ಇದು ನಮ್ಮ ಮನೆಯವ್ರು ವರ್ಕ್ ಮಾಡೋಂಥ ಟೇಬಲು. ನಾನೇನು ಡೆಕೋರ್ ಮಾಡಿಲ್ಲ, ಇನ್ಮೇಲೆ ಮಾಡಬೇಕಾಗೋದ. ಮಕ್ಕಳು ಕೂಡ ದೊಡ್ಡೋರಾದರೂ ಹಾಗಾಗಿ ಡೆಕೋರೇಟ್ ಮಾಡ್ಕೋಬೋದು ಆರಾಮಾಗಿ, ಇವಾಗ ಏನೂ ಹಾಳು ಮಾಡಲ್ಲ.
ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ ನಮ್ಮದು ಮನೆ ಇರೋದು. ಹಾಗಾಗಿ ನಾನು ಏನು ಅಷ್ಟೊಂದೆಲ್ಲ ಏನಿಲ್ಲ ತೋರಿಸೋಂಥದ್ದು. ನಾರ್ಮಲ್ ಮಿಡಲ್ ಕ್ಲಾಸ್ ಪೀಪಲ್ದು ಯಾವ ಥರ ಇದೆಯಾ ಮನೆ ಅದೇ ಥರನೇ ಇರೋದು. ಒನ್ ಟೈಮ್ ತೋರಿಸ್ಬಿಡೋಣ, ಇನ್ನು ಮನೆ ಚೇಂಜ್ ಮಾಡಿದ್ರೆ ಮತ್ತೆ ತೋರ್ಸೋದಕ್ಕೆ ಆಗಲ್ಲ ಅಂತ ಹೇಳಿಬಿಟ್ಟು ವ್ಲಾಗ್ ಮಾಡಿದ್ದೀನಿ ಅಷ್ಟೇ. ಇನ್ನು ನಾವು ಯಾವತ್ತೂ ಇನ್ನೂ ಶಿಫ್ಟ್ ಈ ಮಂತ್ 28 ಒಳಗಡೆ ನಾವು ಶಿಫ್ಟ್ ಆಗಿರ್ತೀವಿ ಆಲ್ರೆಡಿ. ಅಂದರೆ ನಾವು ಪೇಂಟಿಂಗೆಲ್ಲ ಇರೋದು ನಮ್ಮದೇ ಇರುತ್ತೆ ಫುಲ್ಲು, ಎಲ್ಲ ನಾವೇ ಒಪ್ಕೊಂಡಿದ್ದೀವಿ, ಕ್ಲೀನ್ ಮಾಡ್ಕೊಡ್ತೀವಿ ಅಂತ ಹೇಳಿಬಿಟ್ಟು. ಹಾಗಾಗಿ ಇನ್ನು ಶಿಫ್ಟ್ ಮಾಡೋದು ವೀಡಿಯೋ ಮಾಡ್ತೀನಿ. ಇನ್ನು ಪ್ಯಾಕಿಂಗ್ ಎಲ್ಲ ಸ್ಟಾರ್ಟ್ ಮಾಡಬೇಕು ಆಲ್ರೆಡಿ. ಇನ್ನು ಬಟ್ಟೆ ಎಲ್ಲ ತೆಗಿಬೇಕು. ಇನ್ನು ಬಟ್ಟೆ ಒಂದು ತೆಗೆದುಬಿಟ್ರೆ ಇನ್ನು ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ಗೆ ಎಲ್ಲ ಹೇಳಿದ್ದೀವಿ, ಅವರೇ ಪ್ಯಾಕ್ ಮಾಡಿ ಅವರೇ ತೊಗೊಂಡು ಹೋಗ್ತಾರೆ, ಏನೂ ಪ್ರಾಬ್ಲಮ್ ಇಲ್ಲ ಮೆಟೀರಿಯಲ್ ಎಲ್ಲ. ಇನ್ನೊಂದೇನೆಂದರೆ ಸೋಫಾ ಪಾಲಿಷ್ ಹೇಳಿದ್ದೀವಿ, ಸೋಫಾನು ಮಂಚ ಪಾಲಿಷ್ ಹೇಳಿದ್ದೀವಿ. ಆಲ್ಮೋಸ್ಟು ತೊಗೊಂಡಾಗ ಹೇಗಿತ್ತೋ ಹಾಗೇ ಇರೋದು, ಮತ್ತೆ ನಾವು ಒರೆಸಿಲ್ಲ. ಈ ಮಕ್ಕಳು ಸ್ವಲ್ಪ ಅಲ್ಲೂ ಇಲ್ಲೂ ಇದು ಮಾಡಿದ್ದಾರೆ, ಹಾಗಾಗಿ ಒಂದು ಸತಿ ಪಾಲಿಷ್ ಮಾಡಿಸ್ಬಿಡೋಣ ಅಂತ ಹೇಳಿಬಿಟ್ಟು ಪಾಲಿಷ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಅವರು ಈ ವೀಕ್ ನೆಕ್ಸ್ಟ್ ವೀಕಲ್ಲಿ ಬರ್ತಾರೆ ಪಾಲಿಷ್ ಮಾಡೋದಕ್ಕೆ, ಹೇಳಿದ್ದೀವಿ ಅವ್ರಿಗೂ ಕೂಡ. ಇನ್ನು ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ನನ್ನ ಕೈಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ, ಇನ್ನೆಲ್ಲ ಅವರೇ ಮಾಡ್ಕೋಬೇಕಷ್ಟೇ. ಇನ್ನು ಬಟ್ಟೆಗಳು ಎಲ್ಲ ನಾವೇ ಎತ್ತಿಟ್ಕೊಳೋದು, ಇನ್ನು ಪ್ಯಾಕರ್ಸ್ ಆ್ಯಂಡ್ ಮೂವರ್ಸೇ ಎಲ್ಲ ಅವರೇ ಪ್ಯಾಕ್ ಮಾಡ್ತಾರೆ, ಇನ್ನೇನು ನಮಗೆ ಇರಲ್ಲ. ಇನ್ನು ನಾವು 28 ಒಳಗಡೆ ಖಾಲಿ ಮಾಡೋದು. ಆದರೆ ಫಸ್ಟು ಹಾಲು ಉಕ್ಕಿಸ್ಕೊಬಂದ್ಬಿಡೋಣ ಒನ್ ನೈಟ್ ಅಷ್ಟೇ ಆಗಿ, ಆಮೇಲೆ ನಾವು ಯಾವಾಗ ಬೇಕಾದ್ರೂ ಅವಾಗ ಖಾಲಿ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸಮ್ ರೀಸನ್ಸಿಂದ ಈ ಥರ ಹೆಣ್ಮಕ್ಳು ಪ್ರಾಬ್ಲಮ್ ಇರುತ್ತಲ್ಲ, ಹಾಗಾಗಿ ನೋಡೋಣ ಏನಾಗುತ್ತೆ ಅಂತ. ಇದನ್ನೆಲ್ಲ ಒಬ್ಬಳೇ ಮೇಂಟೈನ್ ಮಾಡಬೇಕಲ್ಲ, ಅದೇ ನನಗೆ ಸ್ಟ್ರೆಸ್ ಆಗುತ್ತೆ ಅನಿಸುತ್ತೆ. ಆಲ್ಮೋಸ್ಟು ನಮ್ಮ ಮಮ್ಮಿ ಬರ್ತಾರೆ ಹೇಳಬೇಕಂದ್ರೆ, ಅವ್ರು ಮನೆ ಶಿಫ್ಟ್ ಮಾಡ್ಬೇಕಾದ್ರೆ ಬರ್ತಾರೆ. ಇನ್ನು ಹಾಲು ಉಕ್ಸೋಕ್ಕೆಲ್ಲ ಬರ್ತಾರೋ ಇಲ್ಲ ಗೊತ್ತಿಲ್ಲ, ಯಾಕಂದರೆ ಯಾವಾಗ ಉಕ್ಸ್ತೀವಂತ ನಮಗೆ ಗೊತ್ತಿಲ್ಲ, ಹಾಗಾಗಿ ಅವ್ರು ಯಾವಾಗ ಬರ್ತಾರಂತ ಗೊತ್ತಿಲ್ಲ. ನಾವು ಸಡನ್ನಾಗಿ ಪ್ಲ್ಯಾನ್ ಮಾಡಿಬಿಡ್ತೀವಿ, ಹಾಗಾಗಿ ಹೇಗೆ ಅಂತ ಗೊತ್ತಿಲ್ಲ. ಇನ್ನು ಕಂಪ್ಲೀಟಾಗಿ ನೆಕ್ಸ್ಟು ಸ್ಟೆಪ್ ಬೈ ಸ್ಟೆಪ್ ಏನು ಮಾಡ್ತೀವಿ ಅಂತ ತಿಳಿಸ್ಕೊಡ್ತೀನಿ. ಇನ್ನು ನಾವು ಈ ಮನೆ ಏನಕ್ಕೆ ಖಾಲಿ ಮಾಡ್ತಾಯಿದ್ದೀವಿ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ, ಮುಂದೆ ಬರುವಂಥ ವೀಡಿಯೋಸಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇನ್ನು ಬಾಡಿಗೆ ಮನೆಯಲ್ಲಿ ಯಾವ್ಯಾವ ಥರ ಚೂಸ್ ಮಾಡ್ಕೋಬೇಕು ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ನಮಗೆ ಅನುಭವ ಎಷ್ಟಾಗಿದೆಯೋ ಅಷ್ಟು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಏನು ಅನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ತಪ್ಪದೆ ಏನು ಅನ್ನಿಸ್ತು ಅಂತ. ಇನ್ನೂ ಸ್ವಲ್ಪ ಕೆಲಸ ಎಲ್ಲ ಇದೆ, ಹಾಗಾಗಿ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ನೀಡಿ. ಇನ್ನು ಆ ಮನೆ ಆ ಥರ ಇದೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆಲ್ರೆಡಿ ಬುಕ್ಕಿಂಗ್ ಆಗಿದೆ, ಇನ್ನು ನಾವು ಶಿಫ್ಟ್ ಆಗೋದು ಒಂದೇ ಇರೋದು. ಹಾಗಾಗಿ ನಾನು ಬಾಡಿಗೆ ಮನೆ ಹುಡ್ಕೋದೆಲ್ಲ ನನಗೆ ಸ್ವಲ್ಪ ದಿನ ನಾನು ಸ್ವಲ್ಪ ಡಿಸ್ಟರ್ಬ್ ಆಗಿಬಿಟ್ಟಿದೆ. ಹಾಗಾಗಿ ವೀಡಿಯೋಸ್ ಎಲ್ಲ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಸ್ಟ್ರೆಸ್ ಆಗ್ತಿತ್ತು. ಹಾಗಾಗಿ ನಾನು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೋದಕ್ಕೆ ಆಗಿಲ್ಲ. ಹಾಗಾಗಿ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತಾ ಇರ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾವ ಥರ ವೀಡಿಯೋಸ್ ಬೇಕು ಅಂತಲೂ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಇನ್ನೊಂದೇನಾದರೂ ನಂದು ಕುಕ್ಕಿಂಗ್ ಚಾನಲ್, ಕುಕ್ಕಿಂಗು ನಾನು ಇದು ಒಂದು ಸ್ವಲ್ಪ ಕಂಫರ್ಟ್ ಝೋನ್ ಇರಲಿಲ್ಲ ಕುಕ್ಕಿಂಗ್ ಮಾಡೋದಕ್ಕೆ. ಹಾಗಾಗಿ ನೆಕ್ಸ್ಟು ನಮ್ಮ ಮನೆ ಶಿಫ್ಟ್ ಆದಮೇಲೆ ಕಂಪ್ಲೀಟ್ ಕುಕ್ಕಿಂಗ್ ವೀಡಿಯೋಸ್ ಇರುತ್ತೆ. ಹಾಗಾಗಿ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.